ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಬೇಸಿಗೆ ಪ್ರಾರಂಭವಾಗಿದ್ದು, ಗ್ರಾಮೀಣ ಭಾಗದಿಂದ ತಮ್ಮ ಕೆಲಸ ಕಾರ್ಯಗಳಿಗೆ ತಾಲೂಕು ಕಚೇರಿಗೆ ಆಗಮಿಸುವ ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗುವ ಉದ್ದೇಶದಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸರ್ಕಾರದ ಅನುದಾನದಲ್ಲಿ ಸ್ಥಾಪಿಸಲಾಗಿದೆ. ಈ ಸೌಲಭ್ಯವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಿ ಎಂದು ಶಿರಾ ತಾಲೂಕು ಪ್ರಭಾರ ತಹಸೀಲ್ದಾರ್ ರೇಷ್ಮಾ ಶೆಟ್ಟಿ ಹೇಳಿದರು. ನಗರದ ಮಿನಿ ವಿಧಾನಸೌಧದಲ್ಲಿ ನೂತನ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ತಹಸೀಲ್ದಾರ್ ರೇಷ್ಮಾ ಶೆಟ್ಟಿ, ತಾಲೂಕು ಕಚೇರಿಗೆ ಬರುವ ಎಲ್ಲ ಸಾರ್ವಜನಿಕರು ಕುಡಿಯುವ ನೀರಿನ ಘಟಕವನ್ನು ಸದುಪಯೋಗಪಡಿಸಿಕೊಳ್ಳಿ, ಜೊತೆಗೆ ನೀರನ್ನು ವ್ಯರ್ಥ ಮಾಡದೆ ಸ್ವಚ್ಛತೆ ಕಾಪಾಡಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ grade two tahsildar H S Nagaraj, R R T ಶಿರಸ್ತದಾರ್ ಮೋಹನ್ ಮೂರ್ತಿ, ಉಪ ತಹಸೀಲ್ದಾರ್ ನರಸಿಂಹಮೂರ್ತಿ, ಬಗರುಕುಂ ಸಮಿತಿ ಸದಸ್ಯರಾದ ಮದ್ದಕ್ನಳ್ಳಿ ತಿಪ್ಪೇಸ್ವಾಮಿ, ಕಾಂತರಾಜು, ಪುನೀತ್, ವೀರೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಸಿರಾ ತಾಲೂಕು ಆಫೀಸ್ನಲ್ಲಿ ಹೊಸ ಕುಡಿಯುವ ನೀರನ್ನು ನೀರಿನ ಒಂದು ಪ್ಲ್ಯಾಂಟನ್ನು ಇನ್ಸ್ಟಾಲ್ ಮಾಡಿದ್ದೀವಿ. ಬೇಸಿಗೆ ಕಾಲ ಶುರುವಾಗಿದೆ. ಸಾಕಷ್ಟು ಜನ ತಾಲೂಕು ಆಫೀಸ್ಗೆ ಅವರ ಕೆಲಸಕ್ಕೋಸ್ಕರ ಬರ್ತಾರೆ. ಇನ್ ಟೈಮಲ್ಲಿ ಈಗ ಕೆಲಸ ಆಗಲಿಲ್ಲ ಅಂದರೆ ಕೂರಬೇಕಾಗತ್ತೆ, ವೆಯ್ಟ್ ಮಾಡಬೇಕಾಗತ್ತೆ. ಬಿಸಿಲು ತುಂಬ ಇರೋದ್ರಿಂದ ಅದಕ್ಕೋಸ್ಕರ ನಾವು ನಮ್ಮ ತಾಲೂಕು ಕಚೇರಿಯಲ್ಲಿ ನಮ್ಮ ಗೌರ್ಮೆಂಟ್ ಅನುದಾನದಲ್ಲಿ ಏನು ಈ ವರ್ಷದ ಇದರಲ್ಲಿ ಬಂದಿತ್ತು, ಅದರಲ್ಲಿ ಆರ್ ಒ ಪ್ಲ್ಯಾಂಟನ್ನು ಜನರ ಒಂದು ಸಾರ್ವಜನಿಕರಿಗೆ ನೀರು ಕುಡಿಯೋಕ್ಕೆ ಅನುಕೂಲ ಆಗಲಿ ಅಂತೇಳಿ ಇನ್ಸ್ಟಾಲ್ ಮಾಡಿಸಿದ್ದೀವಿ. ಸೊ ತಾಲೂಕು ಆಫೀಸ್ಗೆ ಜನ ಎಂಟ್ರಾದ ತಕ್ಷಣ, ಬಿಸಿಲಲ್ಲಿ ಬಿಸಿಲಿನ ಬಂದ ತಕ್ಷಣ ನೀರು ಎದುರುಗಡೆನೇ ಕಾಣಿಸ್ಬೇಕು ಅಂತೇಳಿ ಪ್ಲ್ಯಾಂಟ್ ಹಾಕ್ಸಿದ್ದೀವಿ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಜನ. ಮತ್ತು ನಮ್ಮ ನನ್ನ ಜೊತೆ ಇವತ್ತು ಈ ಉದ್ಘಾಟನೆಗೆ ನಮ್ಮ ಗ್ರೇಡ್ ಟು ಆದ ನಾಗರಾಜು ಅವರಿದ್ದಾರೆ, ನಮ್ಮ ಡಿ ಟಿ ನರಸಿಂಹರಾಜು ಇದ್ದಾರೆ, ಮತ್ತು ಇಲ್ಲಿ ಆಲ್ರೆಡಿ ಸಾರ್ವಜನಿಕರು ಸುಮಾರು ಜನ ಇದ್ದಾರೆ ನಮ್ಮ ಜೊತೆ. ಸೊ ಇದನ್ನೆಲ್ಲ ಉಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಇದನ್ನು ಇವತ್ತು ನಾವು ಸಿರಾ ತಾಲೂಕು ಆಫೀಸಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.